ಪ್ರತಿ ಮನೆಯಲ್ಲೂ ಹೀಲರ್ ಎಂಬ ಧ್ಯೇಯ ಇಟ್ಟುಕೊಂಡಿರುವ BasavaAcuAcademy ವತಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಇದೇ ಆಗಸ್ಟ್ ಹದಿನಾರರಂದು ಸ್ನೇಹ ಭವನ, ಶ್ರೀ ವಾಸವಿ ಸ್ನೇಹವೃಂದ, Tenginathoppu, fifth cross, fourth main, near Hopcoms, Saraswathipuram, Mysuru ಇಲ್ಲಿ ಶ್ರೀ ವಾಸವಿ ಸ್ನೇಹವೃಂದ ಅವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದೆ. ಇಲ್ಲಿ ನಾಡಿ ಸ್ವರದ ಮೂಲಕ ಪರೀಕ್ಷೆ ಮಾಡಿ colortherapy, seedtherapy, auricular therapy ಹಾಗೂ Accupressure ಮೂಲಕ ಚಿಕಿತ್ಸೆ ನೀಡಲಾಗುತ್ತದೆ. ಈ ಶಿಬಿರವನ್ನು ಸ್ಥಳೀಯ ಹೀಲರ್ಗಳಾದ Poornima G Ananth, Syed Afzal Pasha, Naveen Kumar D M, Hemalatha S, Gayathri Raj N G, Bhaskara M, Vasantha, doctor Saraswathi Y S, Ashwini R Kumar, Krishnakumar, Balaram Dubai, Jyothi Ravindranath, Kusuma, Suresh N, Kemparaju G, Pushpalatha, Kusuma Swami ಇವರುಗಳ ನೇತೃತ್ವದಲ್ಲಿ ನಡೆಸಲಾಗುತ್ತದೆ. ಹಾಗೂ ಇಲ್ಲಿ ಬಸವ ಆಕ್ಯು ಅಕಾಡೆಮಿಯ ಮುಖ್ಯಸ್ಥರು ಹಾಗೂ ನಾಡೀಸ್ವರದ ಸಂಶೋಧಕರಾದಂತಹ ಡಾಕ್ಟರ್ ಬಸವರಾಜು ಕೆ ಇವರ Colortherapy ಪುಸ್ತಕ ಕೂಡ ಲಭ್ಯವಿದೆ. ಈ ಮದ್ದುರಹಿತ ಚಿಕಿತ್ಸಾ ಅಭಿಯಾನಕ್ಕೆ ಹೆಚ್ಚು ಜನರು ಪಾಲ್ಗೊಂಡು ತಮ್ಮ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆದುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ BasavaAcuAcademy ಪರವಾಗಿ ವಿನಂತಿ.